ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಕನ್ನಿಕಾಗೆ ತಾಂಡವ್ ಕಾಲ್ ಮಾಡ್ಬಿಟ್ಟು, ಕನ್ನಿಕಾ ನಿಂಗೊಂದು ಗುಡ್ ನ್ಯೂಸ್ ಇದೆ ಅಂತ ಹೇಳ್ತಾನೆ. ಗುಡ್ ನ್ಯೂಸ್ ಏನದು ಅಂತ ಕನ್ನಿಕಾ ಕೇಳ್ತಾ ಇರ್ಬೇಕಾದ್ರೆ, ಏನಿಲ್ಲ, ನಿನ್ಗೆ ನಾ ಒಂದು ಒಳ್ಳೆ ಅಪರ್ಚುನಿಟಿ ಸಿಗ್ತಾ ಇದೆ ಆ ಭಾಗ್ಯನ್ ಅವಮಾನ ಮಾಡಕ್ಕೆ ಅಂತ ತಾಂಡವ್ ಹೇಳ್ತಿರ್ಬೇಕಾದ್ರೆ, ಏನ್ ಹೇಳ್ತಾ ಇರೋದು ನೀನು, ಭಾಗ್ಯನಿಗ ಅವಮಾನ ಮಾಡೋಕೆ ನನ್ಗೆ ಅಪರ್ಚುನಿಟಿನ ಏನ್ ಅಂದ್ರೆ ಹಾಗೆ ಏನ್ ನಿನ್ ಮಾತಿನ ಅರ್ಥ ಅಂತ ಅವಾಗ ಕನ್ನಿಕಾ ಕೇಳ್ತಿರ್ಬೇಕಾದ್ರೆ, ನೋಡು ಅದನ್ನೆಲ್ಲ ಇವಾಗ್ಲೇನೆ ನಾನ್ ಇವಾಗ ಬಿಡಿಸಿ ಹೇಳ್ಬಿಟ್ರೆ ಎಲ್ಲಿ ಮಜಾ ಸಿಗುತ್ತೆ, ಅದಕ್ಕೋಸ್ಕರ ನೀವು ಕಾಯ್ಲೇಬೇಕು. ಇವಾಗ ಭಾಗ್ಯನ ವಿರುದ್ಧ ನಿಮ್ಗೆ ಇವಾಗ ಸೇಡಿದೆ ಅಲ್ವಾ, ಅವಳಿಗೆ ಅವಮಾನ ಮಾಡ್ಬೇಕು ಅಂತ ಕಾಯ್ಕೊಂಡಿದ್ದೀರಲ್ವಾ, ಒಂದು ಒಳ್ಳೆ ಅಪಾರ್ಚುನಿಟಿ ಅಂತೂ ನಿಮ್ಗೆ ಸಿಗೋದಂತೂ ಖಂಡಿತ ಅಂತ ಅವಾಗ ತಾಂಡವ್ ಹೇಳ್ತಿರ್ಬೇಕಾದ್ರೆ, ಹೌದಾ, ಅಂತ ಅಪಾರ್ಚುನಿಟಿ ಏನಾದ್ರೂ ಸಿಕ್ಕಿದ್ರೆ ನಾನ್ ಮಾತ್ರ ಖಂಡಿತ ಅದನ್ನ ಬಿಡಲ್ಲ. ಏನಕ್ಕಂತಂದ್ರೆ ಆ ಭಾಗ್ಯ ನನ್ಗೆ ಸಾಕಷ್ಟು ಬಾರಿ ತುಂಬಾನೇ ಅವಮಾನ ಮಾಡಿದಾಳೆ, ಅದಕ್ಕೆಲ್ಲ ಬಡ್ಡಿ ಸಮೇತ ನಾನು ಅವಳಿಗೆ ಅವಮಾನ ಮಾಡ್ಬಿಟ್ಟು ಅದರ ರಿವೆಂಜ್ ಅನ್ನ ನಾನು ತೀರಿಸ್ಕೊಂಡೇ ತೀರಿಸ್ಕೊಂತೀನಿ ಅಂತ ಕನ್ನಿಕಾ ಹೇಳ್ತಾ ಇರ್ಬೇಕಾದ್ರೆ, ಆಲ್ the best, ಅದನ್ನ ಚೆನ್ನಾಗೇನೆ ಆ ಭಾಗ್ಯನಿಗೆ ಅವಮಾನ ಮಾಡಿ, ನಾನು ಕೂಡ ಅದಕ್ಕೋಸ್ಕರನೇ ಕಾಯ್ತಾ ಇದ್ದೀನಿ ಅಂತ ಅವಾಗ ತಾಂಡವ್ ಹೇಳ್ಬಿಟ್ಟು ಫೋನನ್ನ ಕಟ್ ಮಾಡ್ಬಿಡ್ತಾನೆ. ಇತ್ತ ಕನ್ನಿಕಾ ಮಾತ್ರ, ಏಯ್ ಭಾಗ್ಯ ನೋಡ್ತಾ ಇರು, ನನ್ಗೇನಾದ್ರೂ ಒಂದ್ ವೇಳೆ ಇವಾಗ ನಿನ್ಗೆ ಅವಮಾನ ಮಾಡುವಂತದ್ದು ಅಪಾರ್ಚುನಿಟಿ ಏನಾದ್ರೂ ಸಿಕ್ಕಿದ್ರೆ ಲೈಫಲ್ಲಿ ಮತ್ತೆ ನೀನು ನನ್ ಕಡೆ ತಲೆನೂ ಕೂಡ ಹಾಕ್ಬಾರ್ದು, ಆ ತರ ನಿನ್ಗೆ ಅವಮಾನ ಮಾಡ್ತೀನಿ, ನೋಡ್ತಾ ಇರು. ಈ ಕನ್ನಿಕಾ ಕನ್ನಿಕಾ ಕಾಮತ್ ಏನು, ಅವಳ ಪವರ್ ಏನು ಅಂತ ನಿನ್ಗೆ ತೋರಿಸ್ತೀನಿ ಕಣೆ ಭಾಗ್ಯ ಅಂತ ಕನ್ನಿಕಾ ಹೇಳ್ತಾ ಇದ್ರೆ, ಇನ್ನ ಒಂದ್ ಕಡೆ ಎಸ್ ಎಮ್ಮೆ ಭಾಗ್ಯ ಪ್ರತಿ ಸರಿನೂ ನನ್ ಮುಂದೆನೆ ಇವಾಗ ಗೆದ್ದು ಬೀಗ್ತಾ ಇದೆಯಲ್ವಾ, ನೋಡು ನಿನ್ಗೆ ನಾನು ಯಾವ ತರ ಅವಮಾನ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದೀನಿ ಅಂತಂದ್ರೆ, ನೋಡು ಇನ್ನ ಲೈಫಲ್ಲಿ ನೀನು ತಲೆ ಎತ್ಕೊಂಡು ಓಡಾಡ್ಬಾರ್ದು ಕಣೆ, ಆ ತರ ಆ ತರ ನಿನ್ಗೆ ಕನ್ನಿಕಾ ಬುದ್ಧಿ ಕಲಿಸ್ತಾಳೆ, ನೋಡ್ತಾ ಇರು ಅಂತ ತಾಂಡವ್ ತುಂಬಾನೇ ಖುಷಿ ಆಗ್ತಾ ಇದ್ರೆ, ಆಗ ಶ್ರೇಷ್ಠ ಅಲ್ಲಿ ಬಂದ್ಕೊಂಡು, ಏನ್ ತಾಂಡವ್ ಇಷ್ಟೊತ್ನಲ್ಲಿ ಯಾರ ಹತ್ರನೋ ಫೋನಲ್ಲಿ ಮಾತಾಡ್ತಾ ಇದ್ದಾಗಿತ್ತು, ಯಾರಿಗ್ ಕಾಲ್ ಮಾಡಿದ್ದೆ, ಯಾರದು ಅಂತ ಆವಾಗ ಶ್ರೇಷ್ಠ ಕೇಳ್ತಾಳೆ. ಅದು ನಾನು ಕನ್ನಿಕಾಗ್ ಫೋನ್ ಮಾಡಿದ್ದೆ ಅಂತ ಅವಾಗ ತಾಂಡವ್ ಹೇಳ್ತಾನೆ. ಏನು ಕನ್ನಿಕಾಗ್ ಫೋನ್ ಮಾಡಿದ್ಯಾ, ಇಷ್ಟೊತ್ನಲ್ಲಿ ಅವಳಿಗೆ ಫೋನ್ ಮಾಡಿ ಮಾತಾಡುವಂತದ್ದು ಏನಿತ್ತು ಅಂತ ಅವಾಗ ಶ್ರೇಷ್ಠ ಕೇಳ್ತಾಳೆ. ಇದೇ ಶ್ರೇಷ್ಠ, ಅವಳತ್ರ ಇವಾಗ ಮಾತಾಡೋದಿತ್ತು, ಹಾಗಾಗಿನೇ ನಾನ್ ಕಾಲ್ ಮಾಡಿದ್ದೆ ಅಂತ ಅವಾಗ ತಾಂಡವ್ ಹೇಳ್ತಾನೆ. ಏನು ಅವಳ ಜೊತೆ ಮಾತಾಡುವಂತದ್ದು ಏನಿದೆ ತಾಂಡವ್, ಸ್ವಲ್ಪ ಬಿಡಿಸಿ ಹೇಳ್ತೀಯಾ ಅಂತ ಅವಾಗ ಶ್ರೇಷ್ಠ ಕೇಳ್ತಿರ್ಬೇಕಾದ್ರೆ, ಇರು ಶ್ರೇಷ್ಠ, ಯಾಕಿಷ್ಟು ನೀನ್ ಇವಾಗ ಕೋಪ ಮಾಡ್ಕೊಂತೀಯ, ನೋಡು ಆ ಹೇಗಾದ್ರೂ ಮಾಡಿ ಭಾಗ್ಯನಿಗೆ ಅವಮಾನ ಮಾಡ್ಬೇಕು ಅಂತ ಹೇಳ್ಕೊಂಡು ನಾನು ಇವತ್ತು ಏನ್ ಮಾಡಿದ್ದೆ ಗೊತ್ತಾ, ಕಿಶನ್ ಬಗ್ಗೆ ಡೀಟೇಲ್ಸ್ ತೆಗಿಬೇಕು ಅಂತ ಜಿಮ್ಗೆ ಹೋದ್ಮೇಲೆನೆ ಗೊತ್ತಾಯ್ತು ಶ್ರೇಷ್ಠ ನನ್ಗಿವಾಗ ಕಿಶನ್ ಯಾರು ಅಂತ. ಕಿಶನ್ ಬೇರೆ ಯಾರುನು ಅಲ್ಲ, ಆ ಕನ್ಯಕನ ಅಣ್ಣ ಅಂತ ಹೇಳಿದ ತಕ್ಷಣ ಶ್ರೇಷ್ಠ ಅಂತೂ ತುಂಬಾನೇ ಶಾಕ್ ಆಗ್ಬಿಟ್ಟು, ಏನ್ ತಾಂಡವ್ ನೀನ್ ಹೇಳ್ತಾ ಇರೋದು, ಹೋಗಿ ಕನ್ನಿಕಾ ಅಣ್ಣನ, ಇವಾಗ ಕಿಶನ್ ಇವಾಗ ಪೂಜಾ ಮದ್ವೆ ಆಗ್ತಾ ಇರೋ ಹುಡ್ಗ ಇವಾಗ ಕನ್ನಿಕನ್ ಕಡೆಯವ್ರ ಅಂತ ಶ್ರೇಷ್ಠನು ಕೂಡ ತುಂಬಾನೇ ಶಾಕ್ ಆಗಿ ಕೇಳ್ತಾ ಇರ್ಬೇಕಾದ್ರೆ, ಶಾಕ್ ಆಯ್ತಲ್ಲ ನಿನಗೆ ಇವಾಗ ಶಾಕ್ ಆಯ್ತಲ್ಲ, ಇದೇ ತರ ಶಾಕ್ ಕೂಡ ನನ್ಗುನು ಆಗಿತ್ತು. ಇವಾಗ ಪೂಜನ್ ಮದ್ವೆ ಕಿಶನ್ ಜೊತೆ ಮಾಡ್ಬೇಕು ಅಂತ ಭಾಗ್ಯ ಮನೆಯವರೆಲ್ಲ ಎಷ್ಟೊಂದು ಇವಾಗ ಹಾರಾಡ್ತಾ ಇದಾರಲ್ಲ, ಈ ವಿಷಯ ಕೇಳಿ ನನ್ಗಂತೂ ತುಂಬಾನೇ ಶಾಕ್ ಆಗಿದೆ.
ಶ್ರೇಷ್ಠ, ಇವಾಗ ನೀನ್ ಎಷ್ಟೊಂದು ಶಾಕ್ ಆಗಿದೆಯೋ ಈ ವಿಷಯ ಕೇಳಿದ ತಕ್ಷಣ ನನ್ಗೂನು ಕೂಡ ಅಷ್ಟೇನೆ ಶಾಕ್ ಆಗಿದೆ. ಹೇಗಾದ್ರೂನು ಮಾಡಿ ಇವಾಗ ಪೂಜಾ ಮತ್ತೆ ಕಿಶನ್ ವಿಷಯನ ಇವಾಗ ಶ್ರೇಷ್ಠನಿಗೆ ಗೊತ್ತಾಗೋ ತರ ಮಾಡ್ಬಿಟ್ಟು ಆ ಎಮ್ಮೆ ಭಾಗ್ಯ ಇವಾಗ ಅವರಿಬ್ರು ಮದ್ವೆ ಮಾಡ್ಬೇಕು ಅಂತ ಹಾರಾಡ್ತಾ ಇದ್ದಾಳಲ್ಲ, ಅವಳ ಕನ್ಸನ್ನೆಲ್ಲ ಹಾಗೆ ಹಾಗೆ ಕಟ್ ಮಾಡ್ಬಿಡ್ಬೇಕು. ಲೈಫಲ್ಲಿ ಅವಳು ಪೂಜನಿಗೆ ಮದ್ವೆ ಮಾಡೋದಲ್ಲ, ಯಾವ ಗಂಡನ್ ಹುಡ್ಕೋಕೂನು ಕೂಡ ಅವಳು ಲಾಯಕ್ ಇರ್ಬಾರ್ದು. ಇವಾಗ ಒಂದ್ ವೇಳೆ ಇವಾಗ ಕನ್ನಿಕಾಗ ಏನಾದ್ರೂ ಇವಾಗ ನನ್ನ ಅಣ್ಣ ಲವ್ ಮಾಡ್ತಾ ಇರೋದು ಇವಾಗ ಪೂಜನಂತ ಗೊತ್ತಾದಿದ್ರೆ ಕನ್ನಿಕಾ ಬಿಡ್ತಾಳ? ಚೆನ್ನಾಗಿನೇ ಆ ಭಾಗ್ಯಗೆ ಅವಮಾನ ಮಾಡ್ಬಿಡ್ತಾಳೆ. ಭಾಗ್ಯ ಅವಮಾನ ಸಹಿಸಕ್ಕಾಗ್ದೆ ಆಮೇಲೆ ಪೂಜನಿಗೆ ಎಲ್ಲೂನು ಕೂಡ ಸಂಬಂಧನೇ ಹುಡುಕ್ಬಾರ್ದು, ಅವಳು ಮತ್ತೆ ತಲೆ ಎತ್ಕೊಂಡು ಓಡಾಡ್ಬಾರ್ದು. ಆ ತರ ಆ ತರ ಒಂದು ಸಿಚುವೇಶನ್ ಆಗ್ಲಿ ಅಂತ ಇವಾಗ ನಾನು ಕಾಯ್ಕೊಂಡಿದ್ದೀನಿ ನೋಡು. ಇನ್ನ ನಮ್ಗೆ ಪೂಜಾ ವಿಷಯದಲ್ಲಿ, ಪೂಜಾ ಮದ್ವೆ ನಿಲ್ಸೋ ವಿಷಯದಲ್ಲಿ ನಮ್ಗೆ ಯಾವ ಕೆಲ್ಸನೂ ಇಲ್ಲ. ಯಾಕಂತಂದ್ರೆ ಇನ್ನ ಮುಂದಿನ ಕೆಲಸ ಎಲ್ಲದನ್ನು ಕೂಡ ಕನ್ನಿಕನ್ನೇ ಮಾಡ್ಕೊಂತಾಳೆ ಅಂತ ತಾಂಡವ್ ಹೇಳ್ತಿದ್ರೆ, ವಾವ್ ಸೂಪರ್ ತಾಂಡವ್, ನೀನ್ ಹೇಳಿರೋದಂತೂ ಕೇಳಕ್ಕಂತೂ ತುಂಬಾನೇ ಮಜಾ ಬರ್ತಾ ಇದೆ ಅಂತ ಅವಾಗ ಶ್ರೇಷ್ಠ ಹೇಳ್ತಾಳೆ. ಅಲ್ವಾ ಅಲ್ವಾ, ನನ್ಗೂನು ಕೂಡ ಅಷ್ಟೇ ಮಜಾ ಬರ್ತಾ ಇದೆ ಶ್ರೇಷ್ಠ. ನಾನಂತೂ ಇವಾಗ ಕನ್ನಿಕಗೆ ಈ ವಿಷಯ ಎಲ್ಲ ಕ ಗೊತ್ತಾಗ್ಬಿಟ್ಟು ಅವಳು ಭಾಗ್ಯನಿಗೆ ಯಾವ ತರ ಅವಮಾನ ಮಾಡ್ತಾಳಂತ ಅದನ್ನಂತೂ ನೋಡಕ್ಕಂತೂ ನಾನು ತುಂಬಾನೇ ಎಕ್ಸೈಟ್ ಆಗಿದ್ದೀನಿ ಅಂತ ಹೇಳ್ಕೊಂಡು ತಾಂಡವಂತೂ ತುಂಬಾನೇ ಖುಷಿ ಆಗ್ತಾ ಇರ್ತಾನೆ. ಇನ್ನ ಒಂದ್ ಕಡೆ ಮನೇಲಿ ಬೇರೆ ಕಿಶನ್ ಅಂತೂ ತುಂಬಾನೇ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೇನೆ ಇವಾಗ ಮನೆಯವರಿಗೆ ಹೇಗ್ ವಿಷಯ ಹೇಳ್ಬೇಕು ಅಂತಾನೆ ಗೊತ್ತಾಗ್ದೇನೆ ಹಾಗೆ ತುಂಬಾನೇ ಒದ್ದಾಟ ಮಾಡ್ತಿರ್ತಾನೆ. ಅಲ್ಲ, ಇವಾಗ ಪೂಜೆ ಬೇರೆ ಏನೋ ಸರ್ಪ್ರೈಸ್ ಅಂತ ಹೇಳಿದಾಳೆ, ಇಲ್ಲಿ ಇವಾಗ ನೋಡಿದ್ರೆ ಈಗ ಕನ್ನಿಕಾಗೂ ಬೇರೆ ಪೂಜನಿಗೂ ಬೇರೆ ಆಗೋದೇ ಇಲ್ಲ. ಇವಳು ಇವಾಗ ಇನ್ನ ಸರ್ಪ್ರೈಸ್ ಅಂತ ಹೇಳ್ಬಿಟ್ಟು ಆಮೇಲೆ ಇನ್ನ ಏನ್ ಕೆಲಸ ಮಾಡ್ತಾಳೋ ಅದ್ರದಿಂದ ಇವಾಗ ನನ್ ತಲೆಗೆ ಆಮೇಲೆ ಯಾವ ಪ್ರಾಬ್ಲಮ್ ತಂದಿಡ್ತಾಳೋ ಏನು ಅಂತ ಹೇಳ್ಕೊಂಡು ಕಿಶನ್ ಅಂತೂ ತುಂಬಾನೇ ಒದ್ದಾಟ ಮಾಡ್ತಾ ಇರ್ತಾನೆ. ಅತ್ತೆ ಇವಾಗ ಭಾಗ್ಯನು ಕೂಡ ಮನೇಲಿ, ಅತ್ತೆ ಇವಾಗ ನಾಳೆಗೆ ಹೋಗೋಕೆ ಎಲ್ಲದನ್ನು ಕೂಡ ಇವಾಗ್ಲೇನೆ ರೆಡಿ ಮಾಡ್ಕೊಳ್ಳೋಣ ಅಲ್ಲ ಅತ್ತೆ, ನಾಳೆಗೆ ಅಲ್ಲಿಗೆ ಏನೇನ್ ತಗೊಂಡ್ ಹೋಗ್ಬೇಕು ಅಂತ ಹೇಳಿ ಅತ್ತೆ ಅಂತ ಅವಾಗ ಭಾಗ್ಯ ಅದೆಲ್ಲದನ್ನು ಕೂಡ ರೆಡಿ ಮಾಡ್ಕೊಂತಾ ಇರ್ತಾಳೆ. ಕುಸುಮ ಅವರು ಏನೇನ್ ತಗೊಂಡ್ ಹೋಗ್ಬೇಕು ಅಂತ ಹಾಗೆ ಅದನ್ನೆಲ್ಲ ಹೇಳ್ತಾ ಇರ್ತಾರೆ. ಮಾರನೇ ದಿನ ಬೆಳಿಗ್ಗೆ ಭಾಗ್ಯ ಬೆಳಿಗ್ಗೆನೆ ಎದ್ಬಿಟ್ಟು ಹಾಗೆ ಮನೆಯವರೆಲ್ಲರೂ ಕೂಡ ರೆಡಿಯಾಗಿರ್ತಾರೆ. ಏನಮ್ಮ ಭಾಗ್ಯ, ಇವಾಗ ಟೈಮಿಗೆ ಸರಿಯಾಗಿ ನಾವು ಅಲ್ಲಿಗೆ ಹೋಗ್ಬೇಕು ಕಣಮ್ಮ, ಆಮೇಲೆ ಮುಹೂರ್ತ ಏನಾದ್ರೂ ಮೀರೋದ್ರೆ ಆಮೇಲೆ ಒಳ್ಳೆ ಶುಭ ಮಾತುಕತೆ ಎಲ್ಲ ಆಮೇಲೆ ಲೇಟ್ ಆಗ್ಬಿಡುತ್ತೆ ಕಣಮ್ಮ, ಎಲ್ಲ ರೆಡಿನಾ ಅಂತ ಅವಾಗ ಕುಸುಮ ಕೇಳ್ತಿದ್ರೆ, ಹ್ಞೂ ಅತ್ತೆ ಎಲ್ಲದನ್ನು ಕೂಡ ರೆಡಿ ಆಗಿದೆ ಅತ್ತೆ, ಇನ್ನ ನಾವು ಹೊರಡೋದೊಂದೇ ಬಾಕಿ ಅಂತ ಅವಾಗ ಭಾಗ್ಯ ಹೇಳ್ತಾಳೆ. ಸರಿ ಆಯ್ತಮ್ಮ, ಮತ್ತೆ ಯಾಕೆ ತಡ ಮಾಡೋದು, ಎಲ್ಲ ನಡೀರಿ ಹೊರಡೋಣ ಹೊರಡೋಣ ಅಂತ ಅವಾಗ ಭಾಗ್ಯ ಮತ್ತೆ ಕುಸುಮ ಹೇಳ್ತಾ ಇರ್ತಾರೆ. ಆಗ ಇನ್ನೂ ಒಂದ್ ಕಡೆ ಭಾಗ್ಯ, ಬಾ ಪೂಜಾ ಇವಾಗ ಕಿಶನ್ಗೆ ಹೇಳಿದ್ಯಾ ಇವಾಗ ನಾವು ಅವ್ರ ಮನೆಗೆ ಬರ್ತಾ ಇರೋದಂತ ಅಂತ ಅವಾಗ ಪೂಜಾ ಕೇಳ್ತಿದ್ರೆ, ಹ್ಞೂ ಅಕ್ಕ ಹೇಳಿದೀನಿ ಹೇಳಿದೀನಿ ಅಂತ ಅವಾಗ ಪೂಜಾ ಹೇಳ್ತಾ ಇರ್ತಾಳೆ. ಇನ್ನ ಒಂದ್ ಕಡೆ ಪೂಜಾ ಮಾತ್ರ, ಕಿಶನ್ ನಾನ್ ಇವಾಗ ನಿನ್ಗೆ ಹೇಳಿಲ್ಲ, ಆದ್ರೆ ನಾನ್ ಮಾತ್ರ ಅಲ್ಲಿಗೆ ಬಂದ್ಕೊಂಡೆ ನಿನ್ಗೆ ಫೋನ್ ಮಾಡ್ಬಿಟ್ಟು ನಾನ್ ನಿನ್ಗೆ ಸರ್ಪ್ರೈಸ್ ಕೊಡ್ತೀನಿ, ಅವಾಗ ನಿನ್ ಫೇಸ್ ಅಲ್ಲಿ ಯಾವ ತರ ಎಕ್ಸೈಟ್ಮೆಂಟ್ ಇರುತ್ತಂತ ನಾನ್ ಅದನ್ನ ನೋಡಕ್ಕೆ ತುಂಬಾನೇ ಕಾಯ್ಕೊಂಡಿದೀನಿ ಅಂತ ಪೂಜಾ ಮನ್ಸೊಳಗಡೆನೆ ಇನ್ನ ಒಂದ್ ಕಡೆ ಹೇಳ್ತಾ ಇರ್ತಾಳೆ. ಹಾಗೆ ಭಾಗ್ಯ ಮನೆಯವರೆಲ್ಲ ಕಿಶನ್ ಮನೆ ಮುಂದೆನೆ ಬಂದು ನಿಂತ್ಕೊಂಡಿರ್ತಾರೆ. ಆಗ ಪೂಜಾ ಆವಾಗ ಕಿಶನ್ಗೆ ಫೋನ್ ಮಾಡ್ಬಿಟ್ಟು, ಕಿಶನ್ ನಾನ್ ನಿನ್ಗೆ ಫೋನ್ ಮಾಡಿ ನಿನ್ನೆನೆ ಸರ್ಪ್ರೈಸ್ ಇದೆ ಅಂತ ಹೇಳಿದೀನಲ್ವಾ, ಅದೇನ್ ಗೊತ್ತಾ, ನಾವು ಇವಾಗ ಮದ್ವೆ ಮಾತುಕತೆ ಮಾಡಕ್ಕಂತಾನೆ ಇವಾಗ ನಿಮ್ ಮನೆ ಮುಂದೆ ನಿಂತ್ಕೊಂಡಿದೀವಿ, ನೀನು ಹೊರಗಡೆ ಬಂದು ನೋಡು ಅಂತ ಪೂಜಾ ಹೇಳ್ಬಿಡ್ತಾಳೆ. ಈ ಮಾತನ್ನ ಕೇಳಿಸ್ಕೊಂಡು ಕಿಶನ್ಗಂತೂ ತುಂಬಾನೇ ಶಾಕ್ ಆಗ್ಬಿಟ್ಟು, ಪೂಜಾ ನೀನ್ ಏನ್ ಹೇಳ್ತಿದ್ಯಾ ಅಂತ ಅವಾಗ ತುಂಬಾನೇ ಶಾಕ್ ಇಂದ ಹೇಳ್ತಾ ಇದ್ರೆ, ಶಾಕ್ ಆಯ್ತಲ್ಲ ನಿನ್ಗೆ ನೋಡು, ಅದಕ್ಕೋಸ್ಕರನೇ ನಾನ್ ನಿನ್ನೆ ನಿನ್ಗೆ ಹೇಳಿರೋದು ಸರ್ಪ್ರೈಸ್ ಅಂತ. ಹ್ಞೂ ಕಿಶನ್, ನೀನ್ ಕೇಳಿಸ್ಕೊಂಡಿರೋದು ನಿಜಾನೇನೆ, ಇವಾಗ ನಾವು ಭಾಗ್ಯಕ್ಕ ಅತ್ತೆ ಎಲ್ರೂನು ಕೂಡ ಮನೆಯವ್ರ ಜೊತೆಗೇನೆ ಬಂದಿದೀವಿ, ನಿಮ್ ಮನೆ ಹತ್ರನೇ ಇದೀವಿ ನಾವು, ಹೊರಗಡೆ ಬಾ ನೀನು ಅಂತ ಅವಾಗ ಪೂಜಾ ಹೇಳ್ಬಿಡ್ತಾಳೆ. ಆಗ ಕಿಶನ್ ಅಂತೂ ತುಂಬಾನೇ ಗಾಬರಿಯಿಂದ ಹೊರಗಡೆ ಓಡ್ ಬರ್ತಾ ಇರ್ತಾನೆ. ಇಲ್ಲಿಗೆ ನಾಳೆ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.